ನಮಸ್ಕಾರ, ನಾನು ವಾರ್ಡ್ ನಂಬರ್ 15 ಕೌನ್ಸಿಲರ್ ರೂಬಿಯಾ ಸುಲ್ತಾನ ಅಂತ ಬಿಟ್ಟು ಒಬ್ಬ ಮಹಿಳೆ ಸದಸ್ಯೆ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ಕಮಿಷನರ್ ಸಾಹೇಬರು ಒಂದು ಪ್ರೆಸ್ ಮೀಟ್ ಕೊಟ್ಟರು. ಅದರಲ್ಲಿ ಲಾಸ್ಟಲ್ಲಿ ಅಕ್ಕಪತ್ರ ಬಗ್ಗೆ ಅವರು ಪ್ರೆಸ್ ಮೀಟ್ ಮಾಡಿದ್ರು. ಆ ಪ್ರೆಸ್ ಮೀಟಲ್ಲಿ ಲಾಸ್ಟಲ್ಲಿ ಏನಪ್ಪ ಅಂತ ಹೇಳಿದ್ರಂದರೆ, ಯಾರೋ ಸದಸ್ಯರ ಹೆಸರನ್ನ ಬಳಕೆ ಮಾಡಿಕೊಂಡು ಯಾರೋ ಬಂದು ನಮ್ಮ ಮೇಲೆ ಗಲಾಟೆ ಮಾಡಿದ್ರು, ದೌರ್ಜನ್ಯ ಮಾಡಿದ್ರು, ಹಂಗೆ ಹಿಂಗೆ ಅಂತ ಬಿಟ್ಟು ನಮ್ಮ ಮೇಲೆ ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು ಅವರು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾರೋ ಬಂದಿಲ್ಲ ಸರ್, ಅದು ಅವರು ನಮ್ಮ ಯಜಮಾನರು, ಒಬ್ಬ ನಗರಸಭೆ ಮಹಿಳೆ ನಗರಸಭೆ ನಮ್ಮ ಯಜಮಾನರಾದಂಥ ತಕ್ಕಂತಹ ಅಲ್ಲಾ ಬಕಾಶ್ ಅವ್ರು ಬಂದು ನಿಮಗೇನೋ ನಿಮ್ಮ ಮೇಲೆ ಇದು ಮಾಡೋಕ್ಕೆ ಬಂದಿಲ್ಲ, ನಿಮ್ಮ ಮೇಲೆ ಇದು ಮಾಡೋಕ್ಕೆ ಬಂದಿರಲಿಲ್ಲ. ಒಂದು ನಮ್ಮ ವಾರ್ಡಿನ ಸಮಸ್ಯೆ ಏನಿದೆ ಅದನ್ನು ಕೇಳೋಕ್ಕೆ ಅವ್ರು ಬಂದಿದ್ದು. ಅವರು ಏನು ಹಾಫ್ ಕೌನ್ಸಿಲರ್ಸು ಅಂತೇಳ್ಬಿಟ್ಟು ಏನಿಲ್ಲ, 2 ಸತಿ ಆಲ್ರೆಡಿ ಕೌನ್ಸಿಲರ್ ಆಗಿದ್ದಾರೆ ಅವರು. ಅವ್ರಿಗೂ ಎಲ್ಲ ಗೊತ್ತು, ಯಾವ ಅಧಿಕಾರಿ ಜೊತೆ ಹೆಂಗೆ ನಡ್ಕೊಬೇಕು ಅಂತೇಳ್ಬಿಟ್ಟು ಎಲ್ಲ ಗೊತ್ತು ಅವ್ರಿಗೂ. ಅವರು 2 ಸತಿ ಕೌನ್ಸಿಲರ್ ಆಗಿಬಿಟ್ಟು ಇವಾಗ 3ನೇ ಸತಿ ನನಗೆ ಒಂದು ಬಿ ಫಾರ್ಮ್ ಬಂದಿದ್ದರಿಂದ ನಾನು ಗೆದ್ದು ಇವಾಗ ಹಾಫ್ ಕೌನ್ಸಿಲರ್ ಆಗಿದ್ದಾರೆ. ಇವಾಗ ಈ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಯಾರೋ ಸದಸ್ಯರು ಅಂತ ಹೇಳ್ತಾರಲ್ಲ, ಏನೋ ಒಬ್ಬ ಮಹಿಳೆ ಸದಸ್ಯ ಗಂಡ ಬಂದು ಯಜಮಾನ್ರು ಬಂದು ಅಲ್ಲಿ ಏನು ಕೇಳಬಾರ್ದಾ, ವಾರ್ಡಿನ ಸಮಸ್ಯೆ ಕೇಳಬಾರ್ದಾ? ವಾರ್ಡಿನ ಸಮಸ್ಯೆ ಕೇಳಕ್ಕೆ ಹೋದರೆ ಅವ್ರೇನೇ ಮಾಡಿದ್ದಾರೆ, ಕಮಿಷನರು ಅವ್ರ ಮೇಲೇ ದೌರ್ಜನ್ಯ ಮಾಡಿದ್ದಾರೆ. ನೀನು ಯಾರು, ನೀನೆತ್ತ ಅಂತ ಬಿಟ್ಟು ಏಕವಚನದಿಂದ ಬೈದು ಅದು ಏನು ಮಾಡಿದ್ರು ನಮ್ಮವರು. ಮೊದಲು ಇದೇ ರೀತಿ ನಡೆದಿತ್ತು ನಮ್ಮ ಮೇಲೆ. ಮೊದಲು ಇದೇ ರೀತಿ ನಮ್ಮ ವಾರ್ಡಿನ ಸಮಸ್ಯೆ ಕೇಳಕ್ಕೆ ಹೋದಾಗ ಕಮಿಷನರು ಹೆಂಗಂದರೆ ಹಂಗೆ ಹೇಳಿದರು. ಅದಕ್ಕೋಸ್ಕರ ನಮ್ಮದೇ ಸದಸ್ಯರನ್ನ ಜೊತೇಲಿ ಕರ್ಕೊಂಡು ಇವಾಗ ನಾವು ಹೋಗಿಲ್ಲ ಅಂದರೆ ಬೇರೆ ಏನಾದರೂ ಆರೋಪ ಮಾಡಿಬಿಡ್ತಾರೆ ಅಂತ ಬಿಟ್ಟು ಜೊತೆಯಲ್ಲಿ ಬೇರೆ ನಮ್ಮದೇ ಪಾರ್ಟಿ ಸದಸ್ಯರನ್ನ 3-4 ಸದಸ್ಯರನ್ನು ಸಹ ಜೊತೆಯಲ್ಲಿ ಕರ್ಕೊಂಡು ಹೋಗಿದ್ರು. ಅವ್ರ ಮುಂದೆ ನೀನು ಯಾರು, ನೀನೇನು, ನೀನು ಹೆಂಗೆ ಅಂತ ಬಿಟ್ಟು ಏಕವಚನದಿಂದ ಹೆಂಗಂದ್ರೆ ಹಂಗೆ ಮಾತಾಡಿದ್ದಾರೆ. ಸರ್, ಮೊದಲು ಇದು ತಿಳ್ಕೊಳ್ಳಿ, ಒಂದು ಮುನ್ಸಿಪಲ್ ಆಫೀಸ್ ಅಂದಮೇಲೆ ನಮ್ಮ ಇಡೀ ಚಿಂತಾಮಣಿಗೆ ಅದು ತಾಯಿ ಇದ್ದಂಗೆ. ನಾವು ಯಾವುದೇ ಸಮಸ್ಯೆನ ಕೇಳಬೇಕಾದ್ರೆ ಅಲ್ಲಿ ಬಂದು ಕೇಳಬೇಕು. ಅಲ್ಲಿ ಯಾವುದು ಆಚೆ ಒಂದು ಬೋರ್ಡ್ ಹಾಕಿಲ್ಲ ನೀವು, ಏನು ಮಹಿಳಾ ಇಲ್ಲಿ ಹಾಫ್ ಕೌನ್ಸಿಲರ್ಸ್ಗೆ ಯಾರೂ ಬರಬಾರ್ದು, ಹಾಫ್ ಕೌನ್ಸಿಲರ್ ಎಂಟ್ರಿ ಇಲ್ಲ, ಹಾಫ್ ಕೌನ್ಸಿಲರ್ಸ್ ಮಾತಾಡಬಾರ್ದು ಅಂತ ಬಿಟ್ಟು ಏನು ಒಂದು ಇದಿಲ್ಲ ಮುನ್ಸಿಪಲಲ್ಲಿ. ನಾವು ಯಾಕಂದರೆ ನಾವು ಮನೆಯಲ್ಲಿ ನಮಗೂ ಬೇಕಾದಷ್ಟು ಕೆಲಸ ಇರುತ್ತೆ, ಬಂದು ಅವರೇ ಮಾತಾಡೋದು ನಮ್ಮ ಪರವಾಗಿ, ನಮ್ಮ ವಾರ್ಡ್ ಪರವಾಗಿ ಮಾತಾಡಬೇಕಂದ್ರೆ ಒಬ್ಬ ಗಂಡಸರೇ ಇರ್ತಾರೆ, ಗಂಡಸರೇ ಮಾತಾಡಬೇಕು. ನಾವು ಬಂದು ಎಷ್ಟು ಅಂತ ಮಾತಾಡೋಕ್ಕಾಗುತ್ತೆ? ನಾವು ಹೇಳಿದ್ರೇನು ನಮ್ಮ ಮಾತಿಗೂ ಯಾವುದೂ ಬೆಲೆ ಇಲ್ಲ. ಅದಕ್ಕೆ ಉದಾಹರಣೆ ಅನ್ಬೇಕಂದ್ರೆ ಸುಮಾರು ಒಂದು 5 ವರ್ಷದಿಂದ ಎಲ್ಲ ಮೀಟಿಂಗಲ್ಲಿ ನೀರಿನ ಸಮಸ್ಯೆ, ವಾರ್ಡಿನ ಬಗ್ಗೆ ಸಮಸ್ಯೆ ಎಲ್ಲ ಕೇಳ್ಕೊಂಡು ಬರ್ತಾನೆ ಇರೋದು ನಾನು, ಯಾವುದಕ್ಕೂ ನಾನು ಸುಮ್ಮನೆ ಇಲ್ಲ. ಆದ್ರೇನು ನನ್ನನ್ನು ವಿಶ್ವಾಸ ತಗೊಂಡು ಯಾವುದೇ ಕೆಲಸ ಮಾಡಬೇಕಂದ್ರೆ ನಮ್ಮ ವಾರ್ಡಿಗೆ ನನ್ನ ವಿಶ್ವಾಸಕ್ಕೆ ತೊಗೊಂಡು ಯಾವುದೇ ಕೆಲಸ ಮಾಡಿಲ್ಲ. ನಮ್ಮ ಮುಂದೆ ಬೀದಿಯಲ್ಲೇ ಕೆಲಸ ಮಾಡ್ತಾ ಇರ್ತಾರೆ, ನಮಗೆ ಗೊತ್ತಿರಲ್ಲ. ಆ ಥರ ಎಲ್ಲ ನಡೀತಾ ಇರ್ತೈತೆ, ಆ ಥರ ಎಲ್ಲ ಮಾಡ್ತಾ ಇದ್ದಾರೆ ಬೇಕಾದಷ್ಟು. ಇದು ಏನು ನಮ್ಮ ಯಜಮಾನರು ಬಂದು ಮುನ್ಸಿಪಲ್ ಆಫೀಸಲ್ಲಿ ಏನು ಲೂಟಿ ಮಾಡ್ಕೊಳಕ್ಕೆ ಹೋಗಿರಲಿಲ್ಲ. ನಮ್ಮ ಸಮಸ್ಯೆ ಏನಿದೆ ಅದನ್ನು ಮಾತ್ರ ಕೇಳಕ್ಕೆ ಬರ್ತಾಯಿದ್ದು. ಸರ್, ಈ ಸದಾ ಸಮಸ್ಯೆ ಇದೆ, ಇದನ್ನು ಬಗೆಹರಿಸಿ ಅಂತ ಕೇಳಕ್ಕೆ ಹೋದರೆ ಹೆಂಗಂದ್ರೆ ಹಿಂಗೆ ಮಾತಾಡ್ತಾರಲ್ಲ ಇವರು. ಕಮಿಷ್ನರ ಇನ್ನು ಮತ್ತೆ ಏನಾದರೂ ಅಂತ ತಿಳ್ಕೊಂಡಿದ್ದಾರೋ ನಮಗಂತೂ ಗೊತ್ತಿಲ್ಲ ಅದು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಅಲ್ಲಿ ಇವಾಗ ನಾವು ಹಾಫ್ ಕೌನ್ಸಿಲರ್ಸ್ ಬರಬಾರ್ದು ಅಂತ ಹೇಳ್ತಾರಲ್ಲ, ಆಲ್ಮೋಸ್ಟು ಇರೋದು ಚಿಂತಾಮಣಿಯಲ್ಲಿ ನಮ್ಮ ಹಾಫ್ ಕೌನ್ಸಿಲರ್ಸೇ ಇರೋದು. ನಾವು ಲೇಡಿ ಕೌನ್ಸಿಲರ್ಸ್ ಎಷ್ಟು ಜನ ಇದ್ದೀರಪ್ಪ ಅಂದರೆ ಸುಮಾರು 13ರಿಂದ 14 ಜನ ಏನೋ ನಾವು 14 ಜನ ಕೌನ್ಸಿಲರ್ಸು ನಾವು ಮಹಿಳಾ ಕೌನ್ಸಿಲರ್ಸೇ ಇರೋದು. ಅದ್ರ ಬಗ್ಗೆ ಎಲ್ಲ ಮಾತಾಡೋದು ನಮ್ಮ ಯಜಮಾನ್ರುಗಳೇ ಹೋಗಿ ಅಲ್ಲಿ ಮಾತಾಡಬೇಕು. ಸಮಸ್ಯೆ ಈ ಥರ ಇದೆಯಪ್ಪ, ನಮ್ಮ ವಾರ್ಡಿನ ಸಮಸ್ಯೆ ಬಗೆಹರಿಸಿ ಅಂತ ಹೇಳ್ಬಿಟ್ಟು ಇವ್ರನ್ನೇ ಕೇಳಬೇಕು. ಇವಾಗ ನಮ್ಮನ್ನ ಈ ಥರ ಹೇಳ್ತಾ ಇದ್ದೀರಲ್ಲ, ನಾವು ಕೆಲಸ ಕೇಳಿದ್ದಕ್ಕೆ ಏನು ನಮ್ಮ ವಾರ್ಡಿನ ಕೆಲಸ ನಮ್ಮ ಸಮಸ್ಯೆ ಕೇಳಿದ್ದಕ್ಕೆ ಈ ಥರ ನೀವು ನಡ್ಕೊಳ್ತಾ ಇದ್ದೀರಲ್ಲ. 24 ಗಂಟೆ ಇದು ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ಹಾಫ್ ಕೌನ್ಸಿಲರ್ಸು ಯಾರಿಗೆ ಎಂಟ್ರಿ ಅಲ್ಲಿ ಇಲ್ಲ ಅಂತ ಇದ್ದೀರಲ್ಲ, ಅದೇ ಹಾಫ್ ಕೌನ್ಸಿಲರ್ಸು ಇಬ್ಬರು ಮೂರು ಜನ ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತಾ ಇದ್ದೀರಲ್ಲ, ಅವ್ರಿಗೆ ಅಧಿಕಾರ ಇದೆಯಾ? ಅದು ಯಾರಂತ ಹೇಳ್ಬಿಟ್ಟು ಹೆಸರು ಹೇಳ್ತೀನಿ ಬೇಕಾದರೆ. ಅದು ಏನಪ್ಪ ಅಂದರೆ ಇವರು ಇದು ಯಾರಂತ ಹೇಳ್ಬೇಕಂತ ಹೇಳಿದ್ರೆ, ಒಬ್ಬರು ಕಮಿಷನರ್ ತಮ್ಮ ಉಮೇಶ್ ಅಂತೇಳ್ಬಿಟ್ಟು, ಇನ್ನೊಬ್ಬರು ಶಾಸಕರ ತಮ್ಮ ಅನಿಲ್ ಅಂತೇಳ್ಬಿಟ್ಟು, ಇವರಿಬ್ಬರಿಗೆ ಮಾತ್ರ ಅಧಿಕಾರ ಇದೆ. ಇವರು ಯಾರು ಫುಲ್ ಕೌನ್ಸಿಲರ್ಸ್ ಅಲ್ಲ, ಇವರು ಹಾಫ್ ಕೌನ್ಸಿಲರ್ಸೇ. ಬೆಳಗ್ಗೆಯಿಂದ ಸಂಜೆವರೆಗೂ ಲೂಟಿ ಲೂಟಿ ಮಾಡ್ತಾ ಇದ್ದಾರೆ ಇವರು. ಇವ್ರಿಗೇನು ಇದಿಲ್ವಾ? ಹಕ್ಪತ್ರಗಳು ಮೊದಲು ಹಕ್ಪತ್ರ ಮಾಡೋದಕ್ಕೆ ಹಕ್ಪತ್ರ ವಿಷಯದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಮೊದಲು ಹಕ್ಪತ್ರದ ಬಗ್ಗೆ ಇದು ಮಾಡ್ಬೇಕು, ನಮ್ಮ ವಾರ್ಡಿಗೆ ಕೊಡಿಸ್ಬೇಕಂದ್ರೂ ಬೇಕಾದಷ್ಟು ನಮ್ಮ ಮೇಲೆ ಇದು ಮಾಡಿದ್ರು, ಆರೋಪಗಳು ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು. ನಾವು ಯಾವುದಕ್ಕೂ ಕೇರ್ ಮಾಡದೆ ಏನೋ ನಮ್ಮ ವಾರ್ಡಿಗೆ ಒಳ್ಳೆ ಕೆಲಸ ಆಗ್ತಾಯಿದೆ, ಅದನ್ನು ನಾವು ಇದು ಮಾಡಬೇಕು ಅಂತ ಬಿಟ್ಟು ಒಂದು ಒಳ್ಳೆ ರೀತಿಯಲ್ಲಿ ಫಂಕ್ಷನ್ ಮಾಡಿ ನಾವು ಎಲ್ಲರಿಗೂ ಹಕ್ಪತ್ರಗಳನ್ನು ತಲುಪಿಸಿದ್ದೀವಿ. ನಾವು ಇವಾಗ ನೀವು ಇದನ್ನು ಈ ಹಕ್ಪತ್ರಗಳನ್ನ ಈ ಸತ್ತು ಮಾಡಿಕೊಡ್ಬೇಕಂದ್ರೆ ನಾವು ಆ ಹಕ್ಪತ್ರನ ಕೊಡಿಸಿದ್ದಕ್ಕೆ ನಾವೆಲ್ಲ ಸೇರಿ ನಾವೆಲ್ಲ ಚಿಂತಾಮಣಿಯಲ್ಲಿ ಇದಿರತಕ್ಕಂಥ ಕೌನ್ಸಿಲರ್ಸ್ ಎಲ್ಲ ನಾವು ಸಪೋರ್ಟ್ ಕೊಟ್ಟಿನೇ ಆ ಕೆಲಸನ ಮಾಡಿದ್ದು. ಇವಾಗೇನೋ ಸರ್ಕಾರ ಆದೇಶ ಮಾಡಿದೆ, ಆ ಈ ಖಾತೆಗಳನ್ನು ಮಾಡಿಕೊಡಿ ಅಂತ ಬಿಟ್ಟು ನೀವು ಮಾಡಿಕೊಡ್ತಾ ಇದ್ದೀರಾ. ಇನ್ನು ಬೇರೆದು ಹೇಳ್ಬೇಕಾದ್ರೆ, ಇದೇ ಈ ಬೇರೆ ವಾರ್ಡ್ಗಳಲ್ಲಿ ಬೇರೆಯವ್ರಿಗೆ ಈ ಖಾತಾ ಮಾಡ್ಬೇಕಂದ್ರೆ ನಮ್ಮ ಯಜಮಾನರು ಸಮಸ್ಯೆ ಕೇಳಕ್ ಹೋದ್ರೆ ಇಂಥದ್ದೆಲ್ಲ ಹೇಳ್ತಾ ಇದ್ದಾರೆ, ನೀನು ಯಾರು, ನೀನು ಹೋಗೋ, ಹಂಗೆ ಹಿಂಗೆ ಅಂತ ಬಿಟ್ಟು ಏಕವಚನದಲ್ಲಿ ಎಲ್ಲ ಹೇಳಿದ್ದಾರೆ ಸರ್. ಇವ್ರಿಗೆ ಯಾರು ಇಷ್ಟೊಂದು ಇದು ಕೊಟ್ಟಿದ್ದು? ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳ್ಬೇಕಾದ್ರೆ, ನಾವು ಸುಧಾಕರ್ ಪಾರ್ಟಿಯಿಂದ ಆಚೆ ಬಂದಿದ್ವಿ. ಏನೋ ನಮ್ಮ ಮೇಲೆ ಏನೋ ನಡೀತು, ನಮಗೆ ತೊಂದರೆ ಆಯಿತು, ನಾವು ಬಂದ್ಬಿಟ್ವಿ, ಅದಾಗೋಯ್ತು. ಏನು ಅದನ್ನ ಮನಸ್ಸಲ್ಲಿ ಇಟ್ಬಿಟ್ಟು ಇವರಿಬ್ಬರು ಆಟ ಆಡ್ತಾ ಇದ್ದಾರೋ ಗೊತ್ತಿಲ್ಲ ನಮಗೆ. ಯಾರೋ ಶಾಸಕರು ಮತ್ತು ಮಿನಿಸ್ಟರ್ ಆಗಿದ್ದಾರಲ್ಲ ಅವರು ಮತ್ತು ಕಮಿಷನರ್ ಸೇರಿ ಇವರಿಬ್ಬರು ನಮ್ಮ ಮೇಲೆ ಏನಾದರೂ ದ್ವೇಷ ಮಾಡ್ತಾ ಇರೋದು ಗೊತ್ತಿಲ್ಲ. ಇವರು ಯಾರಾದರೂ ಕಮಿಷನರ್ ಮಾತ್ರ ಯಾವುದಾದ್ರೂ ದ್ವೇಷ ಇಟ್ಕೊಂಡು ಮಾಡ್ತಾ ಇರೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಇನ್ನೊಂದು ನಾವು ಇದು ಮುನ್ಸಿಪಲ್ ಆಫೀಸಲ್ಲಿ ಅಧ್ಯಕ್ಷರು ಫಸ್ಟ್ ಬರೋದು ಏನು, ಅಧ್ಯಕ್ಷರ ಏನಾದರೂ ಒಂದು ಮೀಟಿಂಗ್ ನಡೀಲಿ, ಏನಾದರೂ ಒಂದು ವ್ಯವಹಾರ ನಡೀಲಿ, ಅಧ್ಯಕ್ಷರ ಮೇರೆಗೆ ನಡಿಬೇಕಾಗಿರುತ್ತಂತಹ ಮುನ್ಸಿಪಲ್ ಆಫೀಸು. ಒಬ್ಬರು ಅಧ್ಯಕ್ಷರಂತ ಆಯ್ಕೆ ಆಗಿರ್ತಾರೆ. ನಾವು 33 ಜನ ಸದಸ್ಯರಿರ್ತೀವಿ. ಅದಕ್ಕೆ ಆ 33 ಜನ ಸದಸ್ಯರಲ್ಲಿ ನಾವು 33 31 ಕೌನ್ಸಿಲರ್ಸ್ ಇರ್ತೀವಿ. ಅದಕ್ಕೆ MP ಒಬ್ಬರು ಸದಸ್ಯರಾಗಿರ್ತಾರೆ, ಶಾಸಕರು ಒಬ್ಬರು ಸದಸ್ಯರಾಗಿರ್ತಾರೆ. ನಮ್ಮಂಗೆ ಅವರೂ ಸದಸ್ಯರೇ. ಅದಕ್ಕೆ ಏನೋ ಎಲ್ಲ ನಡಿಬೇಕಾಗಿರೋದು ಅಧ್ಯಕ್ಷರ ಮೇರೆಗೆ. ಅಧ್ಯಕ್ಷರೇ ಕಾಣೆ ಆಗಿದ್ದಾರೆ. ನೀವೆಲ್ಲಾದರೂ ನೋಡಿದ್ದೀರಾ ಸರ್ ಅಧ್ಯಕ್ಷರಿಗೆ? ನಮ್ಮ ಇದು ಚಿಂತಾಮಣಿಯಲ್ಲಿ ಅಧ್ಯಕ್ಷ ಎಲ್ಲಾದರೂ ಕಾಣಿಸ್ತಾ ಇದ್ದಾರಾ ಸರ್ ಮುನ್ಸಿಪಲ್ ಆಫೀಸಲ್ಲಿ? ಅವ್ರು ಜೋಕರ್ ಇಟ್ಕೊಂಡಿರ್ತಾರಲ್ಲ, ಆ ಥರ ಮಾಡ್ತಾರೆ.
ಅಂತ ಕೆಲಸ ಮಾಡಬೇಕಲ್ಲಿ ನಾವು 10 ಜನ ಕೌನ್ಸಿಲರ್ ವಾರ್ಡಿನ ಸಬ್ಜೆಕ್ಟು ಬಂತಲ್ಲಿ. ಹಕ್ಕುಪತ್ರ ಸಬ್ಜೆಕ್ಟ್ ಬಂದಾಗ ಎಲ್ಲ ನಾವೆಲ್ಲೇ ಕೂತ್ಕೊಂಡು ಮಾತಾಡಿಕೊಂಡು ಯಾವ ಥರ ಮಾಡಬೇಕು ಅಂತ ಮಾತಾಡಿಕೊಂಡು ಅವನ್ನ ಕೇಳಿಕೊಂಡು ನಮ್ಮ ವಾರ್ಡಿನ ಸಮಸ್ಯೆ ಬಂದಾಗ ನಮ್ಮ ಕೌನ್ಸಿಲರ್ಸು ಗಮನಕ್ಕೆ ತಂದು ಮಾತಾಡಿ ಅಂತ ನಾವು ಕೇಳೋಕೆ ಹೋದ್ವಿ. ಅಲ್ಲಿ ಅಲ್ಲಾಬಕಾಶ್ ಬಂದರು, ಅವರು ಹೆಂಡತಿ ಬಂದಿರಲಿಲ್ಲ. ಎಲ್ಲ ಅವತ್ತು ಎಲ್ಲ ನಾವು 10 ಜನ ಕೌನ್ಸಿಲರ್ಸ್ ಹೋಗಿದ್ವಿ. ಹೋದಾಗ ನಾವೇನು ಕೇಳಲಿಲ್ಲ, ಇಷ್ಟೇ ಕೇಳಿದ್ದು, ಅಷ್ಟಕ್ಕೆ ರೈಸ್ ಹಾಕೋದು, ನಾವೇನು ಮಾತಾಡಲೇ ಇಲ್ಲ. ಇನ್ನೊಂದೇನೆಂದರೆ ನಾವು KM Krishnareddy period ಆಗಿರ್ಬೋದು, ಇಲ್ಲಂದರೆ JK Krishnareddy period ಆಗಿರ್ಬೋದು, ನಾವು ಲೆಫ್ಟ್ ಸೈಡಿಂದ ಬಂದಿರೋದು. ಹೇಳ್ತಾ ಇದ್ದೀನಿ ಸರ್, SC SC ಅಂತಾನೆ, ಮೀಟಿಂಗಲ್ಲಿ ಕೂಡ SC ಅಂತಾನೆ. ನಾವು ಅಣ್ಣ ತಮ್ಮಂದ್ರೆ ಇದುವರೆಗೂ ಜಿದ್ದಾ ಜಿದ್ದ ರಾಜಕಾರಣ ಇದೆ, ಯಾರಿಗೂ ಇವ್ರಿಗೂ ಸುಧಾಕರ್ಗೂ ನಮಗೂ ಯಾವತ್ತೂ ನಾವು ಈ ರಾಜಕಾರಣ ನಾವು ಮಾಡಿಲ್ಲ. ಮಾಡಿದಾಗ ಜಾತಿ ರಾಜಕಾರಣ ಮಾಡಿಲ್ಲ. ಅವ್ರಿಗೆ ಎಷ್ಟು ಗೌರವ ಕೊಡ್ತೀವಿ ಅಂದರೆ ಮೀಟಿಂಗಲ್ಲಿ ನೋಡ್ಬೋದು, ನೀವು ಮೀಟಿಂಗಲ್ಲಿ ನೋಡಿರ್ತೀರಿ, ಯಾವತ್ತೂ ಅವ್ರಿಗೆ ಜಾತಿ ಬಗ್ಗೆ ಮಾತಾಡಿಲ್ಲ. ಯುದ್ಧದಲ್ಲಿ ಶಫೀಕ್ ಮಾತಾಡಿದಾಗ ನಾವು ಜಾತಿ ಇಂಥ ಜಾತಿ ಅವಶ್ಯಕತೆ ಇಲ್ಲ. ಈಗ ನಮ್ಮಲ್ಲಿ ಎಂಟೇರ್ ವಾರ್ಡ್ಗಳಲ್ಲಿ ಗೆದ್ದಿರೋರು ಎಲ್ಲ ಓಟ್ ಹಾಕಿದ್ದಾರೆ. 70,000 80,000 JK Krishnareddy vote ಹಾಕಿದ್ದಾರೆ. SCಗಳು ಹಾಕಿಲ್ವಾ ಓಟುಗಳು? ನಮ್ಮ SC ಸ್ನೇಹಿತರಿಲ್ವಾ? ಅಣ್ಣ ತಮ್ಮಂದ್ರೆ ಹೆಂಗಿದ್ದಾರೆ ನಾವೆಲ್ಲ? ಯಾಕೆ ನೀವು ಹೊಡಿಯೋ ಪ್ರಯತ್ನ ಮಾಡ್ತಿದ್ದೀರಾ? ನೀವು ಯಾಕೆ ಮಾಡ್ತಿದ್ದೀರಾ? ನೀವು ನಮ್ಮನ್ನ ಕೇಳ್ಕೊಂಡು ಸರ್ ಒಂದು ಮಾತು ಹೇಳ್ಬಿಡಿ ಸರ್, ದಯವಿಟ್ಟು ನಾವೇನು ಕೇಳ್ತಾ ಇಲ್ಲ ಸರ್. ಅವ್ರು ವಾರ್ಡ್ ಬರ್ದಿದ್ದಾರೆ, ಅವ್ರಿಗೇನು ಕೆಲಸ ಮಾಡ್ಕೊಡ್ತೀನಿ ಅಂದ್ರೆ ಆಗೋದು ಸರ್, ನಾವು ಹೊಟ್ಟೋಗ್ತಾ ಇದ್ವಿ ಸರ್, ಅಷ್ಟೇ ಸರ್ ಅಂತ. ನೀವು ಹೊಡಿಯಕ್ಕೆ ಬಂದಿದ್ದೀರಾ ನೀವು ಅಂತಾರೆ. ನಾನು ಅವ್ರು ಹೊಡಿಯೋಕ್ಕಾಗ್ತದಾ? ఒక ಅಫಿಷಿಯಲ್ ಹೊಡಿಯೋಕ್ಕಾಗ್ತದಾ? ಒಂದು ನಾನು 2 ಸಲ 3 ಸಲ ಕೌನ್ಸಿಲರ್ ಆಗಿದ್ದೀನಿ, ಹೊಡಿಯೋಕ್ಕಾಗ್ತದಾ? ನಾವೆಲ್ಲ ಬಂದಿರೋದು 10,000 ಜವಾಬ್ದಾರಿ ಅವರು, ಎಂಟೈರ್ ಟೌನ್ ಆಗಿದೆ ಅಲ್ಲಿಗೆ. ಹೇ ಹೋಗಲ್ಲ, ಗೆಟ್ ಔಟ್ ಅಂದ್ರೆ ಏನ್ ಅರ್ಥ ಅದು? ಎಂತ ಪರಿಸ್ಥಿತಿ ಅದು? ಏನಂದ್ರೆ ನಾವೇನಾದ್ರು ಕಿತ್ತಾಡ್ಕೋಬೇಕಾ? ಊರು ಬೆಂಕಿ ಆಗೋಗ್ತದೆ. ದಯವಿಟ್ಟು ನಾನು ಕೇಳ್ಕೊಂತ ಮನವಿ ಮಾಡ್ಕೊಂತ ಇದ್ದೀನಿ, ಇಂಥ ಮಟ್ಟ ಚೆನ್ನಾಗಿರಲ್ಲ. ಯಾರೇ ಆಗಲಿ, ಯಾರೋ ಒಬ್ಬ ಅಧಿಕಾರಿ ಆಗಿರ್ಬೋದು, ಎಲ್ಲಾನು ಕರೆದು ಮಾತಾಡಿ ಯಾವ ಥರ ಮಾಡಬೇಕು ಅಂತ. ಈ ಒಂದು ನಮಗೂ ಸುಧಾಕರ್ ಅವರು ಜಿದ್ದಾ ಜಿದ್ದ ರಾಜಕಾರಣ ಮಾಡ್ಕೊಂಡು ಬಂದಿದ್ದೆ. ಅವರು ಜೊತೆಲಿ ನಾನು ಕೆಲಸ ಮಾಡಿದ್ದೀನಿ. ನಾನು ಯಾವುದೇ ಕೆಲಸಕ್ಕಾಗ್ಲಿ ಆತನ ವಾರ್ಡ್ಗೆ ಬಂದ್ರೆ ನಮ್ಮನ್ನ ಬರ್ದೆ ನಾವು ಇಲ್ದೆ ಪ್ರೆಸೆಂಟ್ ಇಲ್ದೆ ಅವ್ರು ಮಾಡ್ತಿರ್ಲಿಲ್ಲ ಕೆಲಸ. ಅದು ಏ ಅವ್ರು ಕರೀರಪ್ಪ, ಅವ್ರು ಮಾತಾಡ್ರಪ್ಪ, ಏ ಬರಪ್ಪ, ಯಾವ ವಾರ್ಡ್ ಕೌನ್ಸಿಲರ್ ಇರ್ತಾರೋ ಅವ್ನು ಕರೀತಾ ಇದ್ರು, ಅವರು ಕೆಲಸ ಮಾಡ್ತಾ ಇದ್ರು. ಆಮೇಲೆ ಮೀಟಿಂಗ್ ಅಲ್ಲಿ ಕೂತ್ಕೊಂಡು ಅವನ್ನ ಕಿತ್ತಾಡ್ಕೊಂತ ಇದ್ರು. ಇಲ್ಲಪ್ಪ ಈ ಪರಿಸ್ಥಿತಿ ಇದೆ, ಒಂದ್ ರೋಡ್ಗೆ 3 ಕೋಟಿ ಹಾಕಿದ್ರೆ ಹೆಂಗ್ ಹಾಕಿದಿರ ಅಂತಂದ್ರೆ, ಇಲ್ಲಪ್ಪ 3 ಕೋಟಿ ಹಾಕಿರೋದು ಎಲ್ಲಾ ವಾರ್ಡ್ಗೂ ಬರ್ತದೆ ಅದು, ಅದಕ್ಕೋಸ್ಕರ ಹಾಕಿದ್ವಿ, ಎಲ್ಲಾ ಜನ ಇದಾರೆ, ಸಂಜಾಯಿಷಿ ಮಾಡ್ಕೊಂತ ಇದ್ರು. ಅಷ್ಟು ಮಾತಾಡ್ಬೇಕು ಬಿಟ್ಟು ಇದೇನವ ಅರ್ಥ ಇದೆ, ಇದೆಲ್ಲ ಅರ್ಥ ಇಲ್ಲ. ಇಷ್ಟು ಹೇಳ್ತಾ ಸುಮ್ಮನೆ ಇದೆ, ಇನ್ನ ದೊಡ್ಡ ಮಾಡೋದು ಬೇಡ ಅಂತ ಇಷ್ಟು ಹೇಳ್ತಾ ಇದ್ದಾರೆ ಅಷ್ಟೇ.
ಅದು ಹೇಳ್ರಿ.
ಪಬ್ಲಿಕ್ ಗೊತ್ತು, ಇಡೀ ಚಿಂತಾಮಣಿ ಟೌನ್ಗೆ ಗೊತ್ತದು ಏನ್ ನಡೀತಾ ಇದೆ ಏನು ಅಂತ, ಎಷ್ಟೆಷ್ಟು ಎಷ್ಟೆಷ್ಟು ಖಾತೆಗಳು ಎಷ್ಟು ಎತ್ಕೊಂತ ಇದಾರೆ ಏನೆಲ್ಲರೂ ಓಪನ್ ಸೀಕ್ರೆಟ್, ಅದನ್ನೇನು ನಾವ್ ಹೇಳಷ್ಟಿಲ್ಲ, ಅದನ್ನೆಲ್ಲರಿಗೂ ಗೊತ್ತಿರೋದು. ಅದು ಎಲ್ಲೇ ಪಬ್ಲಿಕ್ಗೆ ಸಾಕ್ಷಿ, ಇದಕ್ಕೆ ಯಾರು ಬೇರೆ ಯಾರು ಸಾಕ್ಷಿ, ಪಬ್ಲಿಕ್ಗೆ ಸಾಕ್ಷಿ.